ಎಲ್ಲ ಯೂಟ್ಯೂಬರ ಗುಂಪಿನ, ಯೂಟ್ಯೂಬ್ ಸಾಧಕ ಬಳಗದ ಗುಂಪಿನ ಸದಸ್ಯರಿಗೆ ಹಾಗೂ ಆತ್ಮೀಯರಾದ ಯೋಗ ಸಾಧಕ ಬಂಧುಗಳಿಗೆ ಶರಣ ಶರಣಾರ್ಥಿ ಆಶೀರ್ವಾದಗಳು. ಈ ಯಾವಾಗ ಯೂಟ್ಯೂಬ್ನೊಳಗೆ ಕ್ಲಿಪ್ಗಳನ್ನು ಬಿಡಲಿಕ್ಕೆ ಶುರು ಮಾಡಿದೆ, ಅನೇಕ ಜನ ತಮ್ಮ ಮನದಿಂಗಿತವನ್ನು ನಾನು ಕೂಡ ಹಂಚ್ಕೊಳ್ತಾ ಇದ್ದಾರೆ. ಕೆಲವು ಮಂತ್ರಗಳ ಬಗ್ಗೆ ಹೇಳಿದಾಗ, ಗುರುಜಿ ಮಂತ್ರ ಅಂದ್ರೇನು, ಮಂತ್ರದಲ್ಲಿ ಪ್ರಕಾರಗಳೆಷ್ಟು, ಮತ್ತು ಯಂತ್ರ ಮಂತ್ರ ತಂತ್ರ ಅಂದ್ರೇನು, ಇದ್ರ ಬಗ್ಗೆ ತಿಳಿಸ್ತೀರಾ ಅಂತಕೊಂಡು ಕೇಳಿದ್ದೀರಿ. ಮಂತ್ರ, ಯಂತ್ರ ಮತ್ತು ತಂತ್ರ ಇದು ಇಲ್ಲದೆ ಹೋಗಿದ್ರೆ ಬಹುಶಃ ನಮ್ಮ ಇವತ್ತಿನ ನಮ್ಮ ಜೀವನ ಶೈಲಿ, ನಮ್ಮ ಬದುಕು ಅಪೂರ್ಣ ಆಕ್ಕಿತ್ತೇನೋ ಅನಿಸುತ್ತೆ. ಆ್ಯಕ್ಚುಲಿ ಮೂರು ವೇದಗಳಾದ ನಂತರ, ಋಗ್ವೇದ, ಸಾಮವೇದ, ಯಜುರ್ವೇದಗಳ ಆದ ನಂತರ ನಾಲ್ಕನೇ ವೇದ ಅಂಗೀರಸ ಮಹರ್ಷಿಗಳಿಂದ ಅಥರ್ವಣ ವೇದ ಅಂತ ಬಂತು. ಎಷ್ಟೋ ಜನ ಅಥರ್ವಣ ವೇದವನ್ನು ಒಂದು ವೇದ ಅಂತ ಎಷ್ಟೋ ದಿವಸ ಒಪ್ಕೊಳ್ಳೇ ಇಲ್ಲ. ಆದಾಗ್ಯೂ ಕೂಡ ಚತುರ್ವೇದ ಅಂತಕೊಂಡು ಈಗ ಅಥರ್ವಣ ವೇದಕ್ಕೊಂದು ಇದು ಸಿಕ್ಕಿದೆ, ಸ್ಥಾನ ಸಿಕ್ಕಿದೆ. ಅದರೊಳಗೆ ಇಂದ್ರಜಾಲ, ಮಹೇಂದ್ರಜಾಲ, ಯಕ್ಷಿಣಿ ವಿದ್ಯಾ, ಸ್ತಂಭನ ವಿದ್ಯಾ, ವಶೀಕರಣ ವಿದ್ಯೆ ಇವುಗಳ ಬಗೆಗೆ ಸವಿಸ್ತಾರವಾಗಿ ಹೇಳಿದ. ಭಾಳ ಆಶ್ಚರ್ಯ ಅನಿಸುತ್ತೆ ಅದನ್ನೆಲ್ಲ ನೋಡಿದರೆ. ತೀರಾ 1964ರಿಂದ 64ರ ಅವಧಿಯೊಳಗೆ ನನಗಿನ್ನೂ ಭಾಳ ಯಂಗ್, ಅನೇಕ ಮಂತ್ರವಾದಿಗಳು ಕೂಡ, ತಂತ್ರವಾದಿಗಳು ಕೂಡ, ಆನಂತರ ಈ ಅನೇಕ ಸ್ವಾಮಿಗಳು ಕೂಡ ಸಾಂಗತ್ಯ ಅದ್ರೊಳಗೆ ಇದ್ದ ಕಾರಣ ನನಗೆ ಈ ಮಂತ್ರತಂತ್ರಗಳ ಬಗೆಗೆ ಆಸಕ್ತಿ ಹುಟ್ಟಿತ್ತು. ಆದರೆ ಮುಂದೆ ಯೋಗ ಗುರು ಆದ ಮೇಲೆ ನನ್ನ ಕ್ಲಾಸಿಗೆ ಲೇಟಾಗಿ ಬರ್ತಕ್ಕಂಥ ಸಾಧಕರಿಗೆ ನಾನು ಕೇಳ್ತಾಯಿದ್ದೆ, ಯಾಕಪ್ಪ ಲೇಟಾಗಿ ಬರ್ತಾಯಿದ್ದೀರಿ ಅಂದಾಗ, ನಮ್ಮ ಎಮ್ಮೆ ಹಾಲು ಹಿಂಡ್ತಾ ಇಲ್ಲ, ರಕ್ತ ಹಿಂಡಕತ್ತೈತಿ ಹಾಂಗೆ ಹೇಳೋದು. ಆನಂತರ ನಮ್ಮ ಅಪ್ಪಾರ್ದು ಬಾಯಿ ಬಿದ್ದು ಹೋಗೈತಿ, ಒಟ್ಟು ನಿನ್ನೆ ಮಾತ್ರ ಆಗತ್ತಿ, ಇವತ್ತು ಬಾಯಿ ಬಿದ್ದು ಹೋಗೈತಿ ಅನ್ನೋದು. ಆನಂತರ ನಮ್ಮ ಅಪ್ಪಾರ ಮನೆ ಬಿಟ್ಟು ಹೋಗ್ಯಾರ ಅಂತ ಯಾರೋ ಅವರು ಉಚ್ಚಾಟನೆ ಮಾಡ್ಯಾರ ಅಂತ ಹೇಳೋದು, ಈ ಥರ ಕೇಳ್ತಿದ್ದೆ ನಾನು. ಮತ್ತು ಯಾರೋ ಮಾಟ ಮಾಡಿಸಿ ನಮ್ಮ ಗೆಳೆಯರ ಮನ್ಯಾಗ ಅವ್ರ ಅಪ್ಪನ ಕೊಲ್ಸ್ಯಾರ ಅಂತ ಹೀಗೆಲ್ಲ. ಮತ್ತು ಮ್ಯಾಗ ಒಂದಿಷ್ಟು ಗುಲ್ಗಂಜಿ ಹಾಕ್ಯಾರ, ಮತ್ತು ಏದಿನ ಮುಳ್ಳು ಹಾಕ್ಯಾರ, ಅದಕ್ಕೆ ಏದಿನ ಮುಳ್ಳು ತೆಗ್ಸಿದ ಕೂಡಲೇ ನಮ್ಮ ಮನ್ಯಾಗ ಜಗಳ ನಿಂತತಿ, ಹೀಗೆಲ್ಲ ಹೇಳೋದನ್ನು ನಾವು ಪದೇ ಪದೇ ಕೇಳ್ತಿದ್ದೆ. ಇಂಥದ್ದು ಒಂದು ವಿದ್ಯೆ ಇದೆಯಾ ಅಂತ ಅವಾಗ ಅನ್ನಿಸ್ತಿತ್ತು. ಆದರೂ ಅವಾಗ ಅವೆಲ್ಲ ನಾನು ತಿಳ್ಕೊಳ್ಳಿಕ್ಕೆ ಹೋದ ಮೇಲೆ ಇದೊಂದು ವಿಜ್ಞಾನ ಅಂತ ಗೊತ್ತಾಯಿತು. ಅಥರ್ವಣ ವೇದದಲ್ಲಿ ಬರ್ತಕ್ಕಂಥ ಈ ಒಂದು ಭಾಗ ಏನದಲ್ಲ, ಭಾಳ ಅಪೂರ್ವದ. ಯಾತಕ್ಕೆ ಇದನ್ನು ಮಾಡಿದರು ಅಂತ ನಾವೇ ನೋಡಿಕೊಂಡಾಗ, ಈಗ ಒಬ್ಬರು ಅತ್ಯಂತ ಶಕ್ತಿಶಾಲಿ ಮನುಷ್ಯ ಇರ್ತಾನೆ, ಅವನು ನಮಗೆ ಕಾಟ ಕೊಡ್ತಾನೆ, ಕಾಟ ಕೊಡ್ತಾನೆ. ಅನೇಕ ಜನ ಇಂಥವು, ನೀವು ಭಾಳ ಬಡವರು ಇರ್ತೀರಿ, ಶಕ್ತಿಶಾಲಿಗಳ ಅಲ್ಲದೇ ಇರ್ತೀರಿ, ಆನಂತರ ಭಾಳ ವೀಕ್ ಇರ್ತೀರಿ, ನಿಮ್ಮ ಎಲ್ಲರೂ. ಯಾಕಂದರೆ ಜಗತ್ತಿನ ನಿಯಮ ಏನಪ್ಪ ಅಂದ್ರೆ, ಈ ಜಗತ್ತಿನೊಳಗೆ ಹುಲಿಯನ್ನು ಯಾರೂ ಇದನ್ನು ಕೊಡೋದಿಲ್ಲ, ಏನು ಬಲಿ ಕೊಡೋದಿಲ್ಲ ಯಜ್ಞಕ್ಕೆ. ಕುರಿಗಳನ್ನು ಬಲಿ ಕೊಡ್ತಾರೆ, ಆಡುಗಳನ್ನೇ ಬಲಿ ಕೊಡ್ತಾರೆ. ಯಾತಕ್ಕಪ್ಪ ಅಂದ್ರೆ ಅವು ಏನು ಮತ್ತು ಕರ್ಕೊಂಡು ಹೋದಲ್ಲೇ ಬರ್ತಾವು, ನೀವು ಎಲ್ಲಿ ಹಾಕ್ತೀರಿ ಅಲ್ಲಿ ಬೀಳ್ತಾವೆ. ಸೊ ದುರ್ಬಲರ ಮೇಲೆ ಸದಾ ಗದಾಪ್ರಹಾರ. ಹಾಗಾದರೆ ದುರ್ಬಲರು ಬದುಕಲೇಬಾರ್ದೇನು ಅಂತ ಪ್ರಶ್ನೆ ಬಂದಾಗ ಹುಟ್ಟುಕೊಂಡದ್ದೇ ಈ ಮಂತ್ರ, ಯಂತ್ರ, ತಂತ್ರಗಳು. ಒಳ್ಳೆಯದು. ಮಂತ್ರ ಅನ್ನೋದೇನು? ನಿಮ್ಮ ನೇರವಾದ ಪ್ರಶ್ನೆಗೆ ನನ್ನ ಉತ್ತರ, ಮಂತ್ರ ಅಂದರೆ ಏನಪ್ಪ? ಅದಕ್ಕೆ ಬರ್ತತೆ ಒಂದು ವ್ಯಾಖ್ಯಾನ. ಮನನಾತ್ ತ್ರಾಯತೆ ಇತಿ ಮಂತ್ರ. ಯಾವುದನ್ನು, ಯಾವ ಶಬ್ದ ಮತ್ತು ವಾಕ್ಯಗಳನ್ನು ಪದೇ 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 ಕಂಟಿನ್ಯೂಸ್ಲಿ ಬಿಟ್ಟು ಬಿಡದೆ ಸತತವಾಗಿ ಜಪಿಸ್ತಿರೋ ಅದು ಮಂತ್ರವಾಗಿ ಇದಾಗತ್ತೆ. ಇದಕ್ಕೆ ಉದಾಹರಣೆ ಏನಪ್ಪ ಅಂತಂದ್ರೆ, ಕನಕದಾಸರು ವ್ಯಾಸರಾಯರ ಕಡೆಗೆ ಕಲಿತಿರ್ಬೇಕಾದ್ರೆ ನನಗೂ ಒಂದು ಮಂತ್ರ ಕೊಡ್ರಿ ಅಂತ ಕೇಳ್ತಾರೆ ಅವರು. ಇವಾಗ ಕುರುಬ ಇರೋದ್ರಿಂದ, ಕೀಳು ಜಾತಿಯನ್ನು ಇರೋದ್ರಿಂದ, ನಿನಗೂ ಮಂತ್ರ ಬೇಕಾ, ಹೊಗಲೆ ಕ್ವಾಣ ಅಂತಂತಾರೆ ಅವರು. ಅವರು ಕನಕದಾಸರು ಏನು ತಿಳ್ಕೊತಾರ, ನನ್ನ ಗುರುಗಳು ನನಗೆ ಕೋಣ ಅನ್ನೋ ಮಂತ್ರ ಕೊಟ್ಟರು ಅಂತ ತಿಳ್ಕೊಂಡು ಕನ್ಫ್ಯೂಷನ್ ಮಾಡ್ಕೊಂಡ್ಬಿಡ್ತಾರೆ ಅವರು. ತಿಳ್ಕೊಂಡ್ಬಿಡ್ತಾರೆ ಅವರು ಕೋನ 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 ಅನ್ಕೊಂತ ಕೂಡ್ತಾರೆ. ಬರೀ ಕೋಣ ಅನ್ನೋ ಒಂದು ಶಬ್ದವನ್ನು ಪದೇ ಪದೇ ಹೇಳ್ತಾ ಕೂಡ್ತಾರೆ. ಅವನಿಗೆ ಯಮಧರ್ಮ ಭೇಟಿ ಹಾಕಣ, ಯಮಧರ್ಮ, ಯಾಕಂದರೆ ಯಮಧರ್ಮನ ವಾಹನ ಕೋಣ ಅಲ್ಲ, ಹಿಂಗಾಗಿ ಕೋಣ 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 ಜಪಿಸಿದ್ದಕ್ಕೆ ಯಮಧರ್ಮ ಅಲ್ಲಿ ಭೇಟಿ ಆಗ್ತಾನೆ. ಭೇಟಿಯಾಗಿ ಏನು ವರ ಬೇಕು ಕೇಳು ಅಂತಾನೆ. ಅದೊಂದು ಕಥೆ. ಹೀಗೆ ಸತತವಾಗಿ ಯಾವ ಶಬ್ದವನ್ನು ವಾಕ್ಯವನ್ನು ನಾವು ಜಪಿಸ್ತೀವೋ ಅದು ಮಂತ್ರವಾಗಿ ಪರಿಣಮಿಸುತ್ತೆ ಅನ್ನೋ. ಹಾಗಾದರೆ ಯಂತ್ರ ಅನ್ನೋದೇನು? ಯಂತ್ರ ಅನ್ನೋದು ಈಗ ನಮ್ಮ ಮೊಬೈಲ್ನೊಳಗೆ ಹೆಂಗೆ ಸರ್ಕ್ಯೂಟ್ ಅದಲ್ಲ, ಸರ್ಕ್ಯೂಟ್, ಮೊಬೈಲ್ನ ಸರ್ಕ್ಯೂಟ್ ಅದಲ್ಲ, ಆ ಸರ್ಕ್ಯೂಟೇ ಎಲ್ಲವನ್ನು ಮಾಡೋದು. ಅಲ್ಲಿ ಅನೇಕ ಚಿಹ್ನೆಗಳನ್ನು ಕೊಡ್ತಾರೆ. ಈ ನಾವು ರಂಗೋಲಿ ಹಾಕೋದೆಲ್ಲ ಅದು ಒಂದು ಯಂತ್ರನೇ. ಅದು ದಿನಾಲು ನಾವು ಹಾಕುವ ರಂಗೋಲಿ ಅದು ಮತ್ತೇನಲ್ಲ, ಒಂದು ಯಂತ್ರ. ಹಿಂಗೆ ಅಪ್ಪ ಒಂದು ಯಂತ್ರ, ಒಂದು ಇನ್ನೂ ಒಂದಿಷ್ಟು ಚುಕ್ಕೆ ಇಡ್ತಾರೆ, ಗೆರೆಗಳನ್ನ ಹಾಕ್ತಾರೆ. ಆ ಗೆರೆಗಳನ್ನ ಹಾಕಿದಾಗ ಸಂಕಲ್ಪವನ್ನು ಮಾಡಿಕೊಂಡು ಹಾಕ್ತಾರೆ, ಆ ಗೆರೆಗಳಿಗೆ ಶಕ್ತಿ ಬರ್ತದೆ. ಸೊ ಆ ಮೊದಲು 4 ಗೆರೆಗಳು, 8 ಗೆರೆಗಳು, ತ್ರಿಕೋನಾಕಾರವಾದ ಗೆರೆ, ವರ್ತುಲಾಕಾರವಾದ ಗೆರೆಗಳು, ಅದರಲ್ಲಿ ಮತ್ತು 4 ಭಾಗ, ಅದರಲ್ಲಿ ಅಕ್ಷರಗಳು, ಹೀಗೆ ಇವೆಲ್ಲವನ್ನು ಕೂಡಿದ್ದು ಒಂದು ಯಂತ್ರ ಅಂತ ಆಗ್ತದೆ. ಈ ಯಂತ್ರಕ್ಕೆ ಶಕ್ತಿ ತುಂಬ್ತಾರೆ. ಹೆಂಗೆ ತುಂಬ್ತಾರೆ? ಈಗ ಹಾಗೆ ನಾವು ಏನನ್ನಾದರೂ ಮಾಡಿದರೆ, ಈಗ ಹೇಳಿದ್ನಲ್ಲ, ಪದೇ ಪದೇ ನಾ ಹೇಳ್ತಿರ್ತೇನೆ, ಒಂದು ಶಿಲಾ ಪ್ರತಿಮೆ ಬರ್ತದೆ, ಅದಕ್ಕೆ ನಾವು ಹೋಗಿದ್ದೆ ಸೀದಾ ನಾವು ಗುಡಿಯೊಳಗೆ ಇಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಪ್ರಾಣ ಪ್ರತಿಷ್ಠೆ ಅಂತ ಮಾಡ್ತಾರೆ. ಹಂಗೆ ಸುಮ್ಮನೆ ಒಂದಿಷ್ಟು ಗೆರೆ ಕೊರೆದು ಇದನ್ನು ಮಾಡಿದ್ರೆ ಆಗೋದಿಲ್ಲ, ಅದಕ್ಕೊಂದು ಪ್ರಾಣ ಪ್ರತಿಷ್ಠೆ ಮಾಡ್ತಾರೆ ಯಂತ್ರದೊಳಗೆ ಸಹಿತ. ಅದಕ್ಕೆ ಯಂತ್ರ ಗಾಯತ್ರಿ ಅಂತಾರೆ. ಹಾಗೆ ಮಾಡಿದ ಒಂದು ಯಂತ್ರಕ್ಕೆ ಬೇಕಾದ ಯಂತ್ರ ಮಾಡಿರಿ. ಅದರ ಯಂತ್ರವನ್ನು ಭೋಜಪತ್ರದಲ್ಲಿ ಬರೀತಾರೆ, ಆ ನಂತರ ಬಾಳೆ ಎಲೆಯೊಳಗೆ ಬರೀತಾರೆ, ಆನಂತರ ತೇಜಪತ್ರದೊಳಗೆ ಬರೀತಾರೆ, ತಾಮ್ರದ ಪಟದೊಳಗೆ ಬರೀತಾರೆ, ಪಂಚಲೋಹ ತಗಡಿನೊಳಗೆ ಬರೀತಾರೆ, ಬೆಳ್ಳಿ ತಗಡಿನೊಳಗೆ ಬರೀತಾರೆ. ಬರಿತಕ್ಕಂಥ ರೀತಿ ಏನು, ಅದು ಬರಿತಕ್ಕಂಥ ಲೆಕ್ಕನಿಕೆ ಅಂದರೆ ಪೆನ್ನು, ಪೆನ್ನಿನ ಆಕಾರ, ಅದರ ಎದರಲ್ಲೇ ಬರಿಬೇಕು, ಯಾವ ಮಸಿಲಿ ಬರಿಬೇಕು, ಯಾವಾಗ ಬರಿಬೇಕು, ಯಾವ ಯಾವ ದಿನ ಬರಿಬೇಕು, ಹೀಗೆಲ್ಲ ಶಾಸ್ತ್ರ ಅದಾವ. ಅದು ಒಂದು ಶಕ್ತಿಶಾಲಿ ಒಂದು ಅದು ಆ ಯಂತ್ರ ತನ್ನ ತನ್ನ ಬರೆದು ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ರಪ್ಪ ಅಂದ್ರೆ ಅದಕ್ಕೆ ಶಕ್ತಿ ಬರ್ತದೆ. ಅದಕ್ಕೆ ಅಲ್ಲಿ ಅದನ್ನು ಬಳಸಿಕೊಂಡು ನೀವು ಅದನ್ನು ಏನು ಬೇಕಾದ ಸಾಧನೆ ಮಾಡ್ಕೋಬೋದಾಗಿದೆ. ಅಂಥ ಒಂದು ಯಂತ್ರವನ್ನು ಬರೆದು ಮಂತ್ರ ಏನು ಬರ್ತದಪ್ಪ ಅಂದ್ರೆ, ಯಂತ್ರರಾಜಾಯ ವಿದ್ಮಹೇ, ಯಂತ್ರರಾಜಾಯ ವಿದ್ಮಹೇ ಮಹಾಯಂತ್ರಾಯ ಧೀಮಹಿ, ಯಂತ್ರರಾಜಾಯ ವಿದ್ಮಹೇ ಮಹಾಯಂತ್ರಾಯ ಧೀಮಹಿ ತನ್ನೋ ಯಂತ್ರ ಪ್ರಚೋದಯಾತ್. ಯಂತ್ರರಾಜಾಯ ವಿದ್ಮಹೇ ಮಹಾಯಂತ್ರಾಯ ಧೀಮಹಿ ತನ್ನೋ ಯಂತ್ರ ಪ್ರಚೋದಯಾತ್. ಈ ಒಂದು ಮಂತ್ರದಿಂದ 11 ಸಲ ಅಥವಾ 21 ಸಲ ಅದನ್ನು ಅಭಿಮಂತ್ರಿಸಿದ್ರೆ ಸಾಕು, ಆ ಯಂತ್ರಕ್ಕೆ ಜೀವ ಬರ್ತದೆ. ಅವಾಗ ಆ ಯಂತ್ರವನ್ನು ಬಳಸ್ಕೊಳ್ಳೋದು. ಮಂತ್ರ ಅಂದ್ರೆ ಪದೇ ಪದೇ ಹೇಳ್ತಕ್ಕಂಥ ಒಂದು ಶಬ್ದ ಮಂತ್ರ ಆಗ್ತದೆ. ಯಂತ್ರ ಅಂದ್ರೆ ಬರಿತಕ್ಕಂಥ ಚಿಹ್ನೆಗಳು, ರೇಖೆಗಳು, ವರ್ತುಲಗಳು, ಶಬ್ದಗಳು, ಅಕ್ಷರಗಳು, ಆನಂತರ ಸಂಖ್ಯೆಗಳು, ಇವೆಲ್ಲ ಕೂಡಿಕೊಂಡದ್ದು ಯಂತ್ರ ಆಗ್ತದೆ.
ಸೊ ತಂತ್ರ ಅಂದರೆ ಇದರ ಮಂತ್ರವನ್ನು ಮತ್ತು ಯಂತ್ರವನ್ನು ಬಳಸಿ ಮಾಡ್ತಕ್ಕಂಥ ಪ್ರತಿಯೊಂದು ಕ್ರಿಯೆಯು ತಂತ್ರ ಅಂತ ಆಗ್ತದೆ. ಉದಾಹರಣೆಗೆ ಯಾರೋ ನಮ್ಮ ಹತ್ರ ಬರ್ತಾರೆ, ಮನ್ಯಾಗ ಕಾಡಾಟ ಐತೆ ಅಂತ ಹೇಳ್ತಾರೆ. ನಾವು ಹೇಳ್ತೀವಿ ಅವ್ರಿಗೆ, ಒಂದಿಷ್ಟು ಕರ್ಪೂರ ತೊಗೊಂಬರ್ರಿ, ಕರ್ಪೂರಕ್ಕೆ ಬೆಂಕಿ ಹಚ್ಚಿರಿ, ಅವಾಗ ಉರಿತಿರ್ಬೇಕಾದ್ರೆ ಅದರೊಳಗೆ ಬಿಳಿ ಸಾಸಿವೆ, ಲವಂಗ, ತೇಜಪತ್ರ ಇವನ್ನೆಲ್ಲ ಸಂಕಲ್ಪ ಮಾಡಿಕೊಂಡು ಹಾಕ್ರಿ ಅಂತ ಹೇಳ್ತೀವಿ. ಇದನ್ನೇನು ಮಾಡ್ತಾರಲ್ಲ, ಇದು ತಂತ್ರ. ತಂತ್ರ ಅನ್ನೋದೊಂದು ಕ್ರಿಯೆ, ಎಲ್ಲವನ್ನು ಕೂಡಿಸಿಕೊಂಡು ಮಾಡೋದು. ಅಲ್ಲಿ ತಂತ್ರದೊಳಗೆ ಮಂತ್ರನೂ ಬರ್ತದೆ, ಯಂತ್ರನೂ ಬರ್ತದೆ, ಆ ನಂತರ ಸಾಮಗ್ರಿಗಳು ಬರ್ತಾವೆ. ಇವನ್ನೆಲ್ಲವನ್ನು ಬಳಸಿಕೊಂಡು ಮಾಡೋದಕ್ಕೆ ತಂತ್ರ ಅಂತಾರೆ. ಹೀಗೆ ತಂತ್ರ, ಯಂತ್ರ, ಮಂತ್ರ, ಯಂತ್ರ, ತಂತ್ರ ಇವುಗಳಿಂದ ನಾವು ಸಾಕಷ್ಟು ಇದನ್ನು ಏನು ಸಾಧನೆ ಮಾಡಿಕೊಂಡು, ಸಿದ್ಧಿ ಮಾಡಿಕೊಂಡು ನಮಗೆ ಬೇಕಾದ್ದನ್ನು ಪಡೆಯಬಹುದಾಗಿದೆ, ಜಗತ್ತನ್ನೇ ಗೆಲ್ಲಬಹುದಾಗಿದೆ ಯಂತ್ರ, ಮಂತ್ರ, ತಂತ್ರಗಳಿಂದ. ಆದರೆ ನಮ್ಮ ಬರೀ ಬರೀ 60 ವರ್ಷಗಳ ಹಿಂದೆ, 60 ವರ್ಷಗಳ ಹಿಂದೆ ಇದ್ದಂಥ ಆ ಕಾಲವನ್ನು ನೆನೆಸ್ಕೊಂಡಾಗ ಈಗ ಅಂಥವ್ರು ಯಾರೂ ಇಲ್ಲ. ನಮ್ಮ ತಂದೆಗೆ ಮಾಟ ಮಾಡಿಸಿದ್ರು. ಆ್ಯಕ್ಚುಲಿ ನಮ್ಮ ತಂದೆ ಹುಚ್ಚಾಗಿ ಅಲಿತಾ ಇದ್ರಂತೆ. ಅದು ನಮ್ಗೆ ಅತಿ ಸಣ್ಣವರಿದ್ದೀವಿ ನಾವು. ನಮ್ಮ ಅಮ್ಮ, ನಮ್ಮ ಅವ್ವ ಹೇಳ್ತಿದ್ಲು, ಅಂದರೆ ಹೊಟ್ಟೆಗೆ ಮದ್ದು ಹಾಕೋದು ಅಂತಾರೆ ಅದಕ್ಕೆ. ಈ ಮದ್ದು ಹಾಕೋದು, ಭಾನಾಮತಿ ಮಾಡೋದು, ಅನೇಕ ವಶೀಕರಣ ಮಾಡ್ಕೊಳ್ಳೋದು, ಉಚ್ಚಾಟನೆ ಮಾಡೋದು, ಇವೆಲ್ಲ ಕರ್ಮಗಳು ಅಂತಾರೆ. ಈ ಈ ಮಂತ್ರ, ತಂತ್ರ, ಯಂತ್ರಗಳ ಮೂಲಕ ಕರ್ಮಾದಿಗಳನ್ನು ಮಾಡ್ತಾರೆ. ಇದಕ್ಕೆ ಸಟ್ಕರ್ಮಗಳು ಅಂತಾರೆ. ಸಟ್ಕರ್ಮಗಳು ಅಂದರೆ ಏನಂದರೆ 6 ಥರದ ಕ್ರಿಯೆಗಳು, 6 ಥರದ ಕರ್ಮಗಳು ಅಂತ ಹೇಳ್ತಾರೆ. ಏನದ 6 ಥರದ ಕರ್ಮ? ಒಂದು, ಈ ಮಂತ್ರ, ತಂತ್ರ, ಯಂತ್ರಗಳನ್ನು ಬಳಸಿಕೊಂಡು ಮಾಡ್ತಕ್ಕಂಥ ಕ್ರಿಯೆಗಳಿಂದ, ಯಾವ ಕ್ರಿಯೆಗಳಿಂದ ನಾವು ರೋಗ, ಗ್ರಹದೋಷ, ಅನೇಕ ದೋಷಗಳನ್ನು, ರೋಗ ರುಜಿನಗಳನ್ನು, ಗ್ರಹದೋಷಗಳನ್ನು, ಜಾತಕದ ಫಲವನ್ನು ನೋಡಿಕೊಂಡು ಅವನಲ್ಲಿ ಬರ್ತಕ್ಕಂಥ ಕಾಡಾಟ, ತೊಂದರೆಗಳನ್ನು ಬಗೆಹರಿಸ್ತಕ್ಕಂಥ ರೀತಿ, ಅದಕ್ಕೆ ಶಾಂತಿ ಕರ್ಮ ಅಂತಾರೆ. ರೋಗ ರುಜಿನಗಳನ್ನು, ಗ್ರಹದೋಷಗಳನ್ನು ನಿವಾರಣೆ ಮಾಡೋದು, ಇದಕ್ಕೆ ಶಾಂತಿ ಕರ್ಮ ಅಂತಾರೆ. ಇದು ಸೌಮ್ಯ. ಇನ್ನು ಬರುತ್ತೆ ವಶೀಕರಣ ಅಂತ ತಿಳ್ಕೊಂಡು. ಇದು ಒಂದು ಕ್ರಿಯೆ. ಈಗ ಇದು ಅನಿವಾರ್ಯ. ಇದು ಬದುಕಂದರೆ ಸರ್ವೈವಲ್ ಆಫ್ the fittest theory ಅಂತ. ನಾನು ಬದುಕಬೇಕಾಗಿದೆ, ನಾನು ಸಾಯ ಕೊಟ್ಟಿಲ್ಲ, ಬದುಕಿ ಸಾಯಬೇಕಾಗಿದೆ. ಅದಕ್ಕೆ ನಾನು ಹೆಂಗೆ, ಯಾಕಂದರೆ ನಾನು ಚೆನ್ನಾಗಿ ಬದುಕಲಿಕ್ಕೆ, ಈ ಜಗತ್ತಿನಲ್ಲಿ ಚೆನ್ನಾಗಿ ಬದುಕಲಿಕ್ಕೆ ನಾನು ಏನು ಮಾಡಬೇಕು ಅದನ್ನು ಮಾಡೇ ಬಿಡಬೇಕು. ಒಬ್ಬ ಹೇಡಿಯಂತೆ ಒಂಥರ ಕ್ರಿಮಿ ರೀತಿ ಸಾಯೋದು ಅಲ್ಲ. ಅದಕ್ಕೆ ಈ ಛಲದೊಳಗೆ ಈ ವಶೀಕರಣ ಮಾಡ್ಕೊಳ್ಳೋದು ಒಂದು ತಂತ್ರ ಅದು.
ಯಾರನ್ನು ಈಗ ಆ ವಶೀಕರಣದೊಳಗೆ ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಪ್ರಾಣಿ ಪಕ್ಷಿ ವಶೀಕರಣ, ಆನಂತರ ರಾಜ ವಶೀಕರಣ ಅಂತ ಬರ್ತದೆ. ರಾಜ ವಶೀಕರಣ ಅಂದರೆ ಸರ್ಕಾರಿ, ಈಗ ಅವಾಗ ರಾಜರಿದ್ದರೂ ನಡೀತಿತ್ತು, ಈಗ ಸರ್ಕಾರಿ ಅಧಿಕಾರಿಗಳು ವಶೀಕರಣ ಮಾಡ್ಕೊಳ್ಳೋದು ಕೂಡ. ಯಾಕಂದರೆ ನಿಮ್ಗೆ ಏನೋ ಒಂದು ಸಿಗ್ನೇಚರ್ ಆಗಬೇಕಾಗಿದೆ, ಏನೋ ಒಂದು ಕೆಲಸ ಆಗಬೇಕಾಗೈತೆ, ಅದಕ್ಕೂ ಕೂಡ ವಶೀಕರಣ ತಂತ್ರವನ್ನು ಇವತ್ತಿಗೂ ಬಳಸ್ಕೊತಾರೆ. ಅದಕ್ಕೆ ವಶೀಕರಣ ಅಂತಾರೆ. ಅಂದರೆ ಯಾವ ಕ್ರಿಯೆಗಳಿಂದ ಭೂತ, ಪ್ರೇತ, ಸ್ತ್ರೀ, ಪುರುಷ, ಮತ್ತು ರಾಜನನ್ನು ಮತ್ತು ದೇವತೆಗಳನ್ನು, ಇವನ್ ದೇವತೆಗಳನ್ನು ಕೂಡ ವಶೀಕರಣ ಮಾಡ್ಕೊತಾರೆ, ಭೂತ ಪ್ರೇತಗಳನ್ನು ವಶೀಕರಣ ಮಾಡ್ಕೊತಾರೆ. ಯಾವ ಕ್ರಿಯೆಗಳಿಂದ ನಾವು ಇದೆಲ್ಲ ಇವರನ್ನು ವಶೀಕರಣ ಮಾಡ್ಕೊತೀವೋ ಇದಕ್ಕೆ ವಶೀಕರಣ ಕರ್ಮ ಅಂತ ಹೇಳ್ತಾರೆ. ಇನ್ನು ಮುಂದೆ ಬರ್ತದ ಸ್ತಂಭನ ಕರ್ಮ ಅಂತ ತಿಳ್ಕೊಂಡು. ಸಟ್ ಕರ್ಮಗಳೊಳಗೆ ಯಂತ್ರ, ಮಂತ್ರ, ತಂತ್ರ, ಮಂತ್ರ, ಯಂತ್ರ, ತಂತ್ರದೊಳಗೆ ಮಂತ್ರ, ತಂತ್ರ, ಯಂತ್ರಗಳನ್ನು ಬಳಸಿಕೊಂಡು ಏನು ಇವೆಲ್ಲ ಅನೇಕ ಕ್ರಿಯೆಗಳನ್ನು ಮಾಡಿ ನಾವು ಏನು ನಮ್ಮ ಸಾಧನೆ ಮಾಡಿಕೊಂಡು ನಾವು ಸುಖದಿಂದ ನಾವು ನೆಮ್ಮದಿಯಿಂದ ಇರಬೇಕಂತ ಒಂದು ಬಯಕೆ ಇರ್ತದಲ್ಲ, ಆ ಬಯಕೆಯ ದಾರಿಯೊಳಗೆ ಆರು ಕ್ರಿಯೆಗಳು ಬರ್ತಾವೆ. ಒಂದು ಶಾಂತಿ ಕರ್ಮ, ನಾ ಹೇಳಿದ್ದಲ್ಲ ಶಾಂತಿ ಕರ್ಮ, ವಶೀಕರಣ ಕರ್ಮ, ಆನಂತರ ಸ್ತಂಭನ ಕರ್ಮ ಅಂತ ಬರ್ತದೆ. ಸ್ತಂಭನ ಕರ್ಮ ಅಂದ್ರೆ ನಾ ಎಷ್ಟೋ ಮಂದಿಗೆ ನಾನು ಯೋಗ ಗುರು ಆದಮೇಲೆ ನನಗೆ ಎಷ್ಟೋ ಮಂದಿ ಹೇಳ್ತಿದ್ರು. ಒಬ್ಬ LIC agent ಬಂದಿದ್ದ, ಗುರೂಜಿ ನಾ LIC business ಮಾಡವ, ಅದು ಏನಾಗೈತೆ ಅನಿಸುತ್ತೆ, ಮನೆ ಬಿಟ್ಟು ಹೋಗ್ತೀನಿ, ಬಸ್ ಸ್ಟ್ಯಾಂಡ್ನಾಗ ಕೂಡ್ತೀನಿ, ಮುಂದಿನ ಊರಿಗೆ ಹೋಗ್ಬೇಕಾ ಅನಿಸೋದಿಲ್ಲ, ನನಗೆ ಯಾರೋ ಸ್ತಂಭನ ಮಾಡ್ಯಾರ್ರಿ ಅನ್ನೋ. ನನಗೆ ಅವೆಲ್ಲ ಹೊಸದಲ್ಲ ಅವಾಗ, ಇದು ಹುಚ್ಚದನಪ್ಪ ಮೆಂಟಲ್ ಆಗ್ಯಾನ ಅಂತಿಕೊಂಡು ಅಂತಿದ್ದೆ. ಆದ್ರೆ ಇಂಥದ್ದೊಂದು ವಿದ್ಯೆ ಅದ ಅನ್ನೋದು ನನಗೆ ಗೊತ್ತಾಯ್ತು. ನಿಮ್ಗೆ ಗೊತ್ತಿರಲಿ, ಸ್ತಂಭನ ಹೆಂಗೆ ಮಾಡ್ತಾರಪ್ಪ ಅಂದ್ರೆ ಈಗ ಕಮ್ಮಿ, ಈಗ ನಾ ಹೇಳ್ತಕ್ಕಂಥ ಇವೆಲ್ಲ ಕ್ರಿಯೆಗಳು ಕಮ್ಮಿ ಆಗ್ಯಾವ. ಯಾಕಂದ್ರೆ ಆ ಥರದ ಸಾಧನೆ ಮಾಡ್ಕೊಳ್ಳೋರು ಭಾಳ ಭಾಳ ಕಮ್ಮಿ ಅದಾರ. ಸುಮ್ಮನೆ ಬೆರಳೆಣಿಕೆ ಒಳಗೆ ಆ ಥರ ಸ್ತಂಭನ ಮಾಡ್ತಾರೆ. ಕೇರಳದೊಳಗೆ ಈ ಉದ್ದಿಮೆದಾರರು ವ್ಯಾಪಾರಸ್ಥರು ಕೂಡ್ಕೊಂಡು ಸಂಘ ಮಾಡ್ಕೊಂಡಿದ್ರು ಅವರು. ಅಲ್ಲಿ ಕೇರಳದಾಗ ಜಾಸ್ತಿ ಇದು. ಅವ್ರು ಏನು ಮಾಡ್ತಿದ್ರಪ್ಪ ಅಂತಂದರೆ, ಇವು 50-60 ವರ್ಷದ ಕಾಲದ ಹಿಂದಿನ ಮಾತಿದು. ಅವರು ತಮ್ಮ ಸ್ಟಾಕ್ ಹಾಕೊಂಡವರು ಕೆಲವು ದವಸ ಧಾನ್ಯಗಳನ್ನು, ವಸ್ತುಗಳನ್ನು ಸ್ಟಾಕ್ ಹಾಕೊಳ್ಳೋದು. ಆ ಮುಂದೆ ಆ ಸ್ಟಾಕ್ ಹಾಕೊಂಡ್ಮೇಲೆ ಮಳೆ ಬರದಂತೆ, ಬೆಳೆ ಬರದಂತೆ ಅವರು ಏನು ಭಾಣಮತಿ ಮಾಡಿಬಿಡ್ತಿದ್ರು, ಅವರು ಮಾಟ ಮಾಡಿಬಿಡ್ತಿದ್ರು ಅವರು. ಅಂದರೆ ಒಂದು ನಾಯಿ ಕೊಳ್ಳಾಗ ಒಂದು ತಾಯ್ತ ಕಟ್ಟಿಬಿಟ್ರಪ್ಪ ಮುಗೀತು. ಆ ನಾಯಿನ, ಆ ನಾಯಿ ಎಲ್ಲೆಲ್ಲ ಹೋಗುತ್ತೋ ಅಲ್ಲೆಲ್ಲ ಬರ ಬೀಳೋದು. ಮತ್ತು ಮಳೆ ಬೇಕಪ್ಪ ಅಂತಂದ್ರೆ ಆ ನಾಯಿ ಆ ಒಂದು ಇದನ್ನು ಹಾಕಿ, ಒಂದು ಗುರುತು ಹಾಕಿ ಬಿಟ್ಟಿರ್ತಿದ್ರು. ಮತ್ತು ಆ ನಾಯಿ ತಾಯ್ತದಾಗೆ ಮಳೆ ಬರೋದು. ಇದು ಕೇರಳದಾಗ ಆಗ್ತಿತ್ತು.
ಹೀಗೆ ಮನುಷ್ಯರ ಮೇಲೆ ಸ್ತಂಭನ, ಪ್ರಾಣಿಗಳ ಮೇಲೆ ಸ್ತಂಭನ, ಶತ್ರುಗಳ ಮುಖಸ್ತಂಭನ. ಈಗ ಏನೋ ಯಾರೋ ಭಾಳ ಶಾಣೆ ಇರ್ತಾರೆ ಕರೆ, ಆದ್ರೆ ನಾವು ಬಾಯಿ ಬಂದು ಮಾಡಿಬಿಡೋದು, ಅಲ್ಲಿ ಹೋಗಿ ಮಾತಾಡೋಕ್ಕೆ ಬರೋದಿಲ್ಲ. ಆನಂತರ ಸಭೆಯೊಳಗೆ ಅವನ ಮುಖ ಬಂದ್ ಮಾಡಿಬಿಡೋದು. ಇದು ನೀವೇನು ಕನ್ಫ್ಯೂಷನ್ ಮಾಡ್ಕೊಳ್ಳುವಂಗಿಲ್ಲ. ಇಲ್ಲ, ಇದು ಎಷ್ಟು ಜನಕ್ಕೆ ಗೊತ್ತದೋ ಗೊತ್ತಿಲ್ಲ. ರಾಮಾಯಣ ಬೇಡ, ಮಹಾಭಾರತ ಕಾಲದೊಳಗೆ ಭೀಷ್ಮ ದ್ರೋಣನಂತ ಕೃಪಾಚಾರ್ಯರಂಥವರಿಗೆ ಸ್ತಂಭನ ಮಾಡಿದ್ರು. ಕೌರವ ಮಹಾಶಯರು ಸ್ತಂಭನ ವಿದ್ಯಾ ಪ್ರಯೋಗ ಮಾಡಿದ್ರು ಅವ್ರ ಮ್ಯಾಗ, ಗೊತ್ತಾ? ಅದಕ್ಕೆ ನೋಡಿದ್ರಿಲ್ಲ, ದ್ರೌಪದಿ ಸೆಳಿ ಮುಂದೆ ಸಹಿತ ಒಬ್ರು ಕಾಯಿ ಕಣ್ಣವಲ್ರು. ಹೀಗೆ ಸ್ತಂಭನ ವಿದ್ಯೆ ಇಲ್ಲ ಅನ್ಬ್ಯಾಡ್ರಿ, ಐತಿ. ನನ್ನ ಕಡೆ ಸಾಕಷ್ಟು ಪುರಾವೆಗಳದಾವ. ನಾ ಇದನ್ನು ಭಾಳ ಥರೋ ಅಧ್ಯಯನ ಮಾಡೀನಿ, ತಲೆ ಭಾಳ ಕೆಡಿಸ್ಕೊಂಡೀನಿ. ಆನಂತರ ಬರೋದು ವಿದ್ವೇಷಣ ಅಂತ ತಿಳ್ಕೊಂಡು. ಈಗ ನಮಗೆ ಒಂದಿಬ್ಬರು ಮಂದಿ ಕಾಟ ಕೊಡಕತ್ತಾರಪ್ಪ, ಈ ಒಂದಿಬ್ಬರು ಮೂರು ಮಂದಿ ಕೂಡ್ಕೊಂಡು. ಭಾಳ ಡೇಂಜರಸ್ ಆ ಸಮಯದಾರ. ಇಬ್ಬರು ವೈರಿಗಳದಾರಪ್ಪ. ಅವಾಗ ಇಬ್ಬರು ಭಯಂಕರ ಸ್ಟ್ರಾಂಗ್ ಅದಾರ. ಅವಾಗ ಅವ್ರವ್ರೊಳಗೆ ವಿದ್ವೇಷಣ, ದ್ವೇಷ ಮಾಡೋದು ಅಂಥವು ಅದಾವ ರೀ. ಭಾಳ ವಿಚಿತ್ರ ತಂತ್ರಗಳದಾವ. ಕೇವಲ ಕೆಲವು ಗೃಹಮೂಲಿಕೆಗಳಿಂದ, ಕೇವಲ ಕೆಲವು ಮಂತ್ರಗಳಿಂದ, ಕೇವಲ ಕೆಲವು ತಂತ್ರಗಳಿಂದ ಈ ವಿದ್ವೇಷಣ ಕ್ರಿಯೆಯನ್ನು ಮಾಡ್ತಾರೆ. ಒಬ್ರಿಗೊಬ್ರು ಜಗಳ ಹಚ್ಚೋದು, ಗಂಡ ಹೆಂಡತಿ ಜಗಳ ಹಚ್ಚೋದು, ಅತ್ತೆ ಸೊಸೆಗೆ ಜಗಳ ಹಚ್ಚೋದು. ಈಗ ಅದಾವ, ಈಗ ಅದಾವ. ಮತ್ತು ಇವು ಕ್ಷುದ್ರ ವಿದ್ಯೆಗಳಂತೀವಿ ನಾವು, ಕ್ಷುದ್ರ ವಿದ್ಯೆ. ಹೀಗಾಗಿ ಎಷ್ಟೋ ಮಂದಿ ನಮ್ಮ ಅತ್ತಿ ಭಾಳ ಚಲೋ ಇದ್ದು ಭಾಳ ನಮ್ಗೆ ಒದರಾಡಕತ್ತಾಳ, ನನ್ನ ಸೊಸೆ ಭಾಳ ಚಲೋ ಇದ್ದು ಒಮ್ಮಿನ ಬಲಿ ಬದಲಾಗ್ಯಾಳ. ಯಾಕೆ ಬದಲಾಗ್ಯಾಳಪ್ಪ ಅಂತಂದ್ರೆ ನಿಮಗೆ ಆಗದವರು ನಿಮ್ಮಿಬ್ಬರ ನಡುವೆ ವಿದ್ವೇಷಣ ಕ್ರಿಯೆಯನ್ನು ಮಾಡಿಸಿದ್ದಾರೆ. ವಿದ್ವೇಷಣ ಕ್ರಿಯೆಯನ್ನು ಮಾಡಿಸಿದ್ದಾರೆ. ಕೆಲವು ವಸ್ತುಗಳದಾವ, ಅದ್ರ ಮ್ಯಾಗ ತಂದು ಹಾಕಿಬಿಟ್ರೆ ಮುಗೀತ್ರಿ. ನಿಮ್ಮ ಮನೆಯೊಳಗೆ ಇಟ್ಟು ಬಿಟ್ಟರೆ ಸಾಕ್ರಿ, ನಿಮ್ಮ ಮಂಚಕ್ಕೆ ಕಟ್ಟಿಬಿಟ್ರೆ ಸಾಕ್ರಿ, ಸುಮ್ಮನೆ ಜಗಳ, ಖಾಲಿ ಪಿಲಿ ಜಗಳ. ಅದು ಏನು ವಿಷಯನೇ ಇರೋಕ್ಕಿಲ್ಲ, ಏನು ಸಂಬಂಧವೇ ಇಲ್ಲ, ಸುಮ್ಮನೆ ಜಗಳ, ಸುಮ್ಮನೆ ಜಗಳ. ಆಕೆ ಒಂದಂದ್ರೆ ಇವರು 20 ತಿಳ್ಕೊಳ್ಳೋದು. ಈ ಥರದ ಕ್ರಿಯೆಗಳು ವಿದ್ವೇಷನ ಕರ್ಮದೊಳಗೆ ಆಗ್ತವೆ. ಮತ್ತು ಇದಕ್ಕೆ ಇಳ್ತಾರದು, ಇದು ಹೆಂಗದ, ಈ ಕ್ರಿಯೆಗಳನ್ನ ಇಟ್ಟಾರ ಮತ್ತು ಇದಕ್ಕೆ ಇಡ್ತಾರೆ ಇಟ್ಟಾರ. ಆ ನಂತರ ಬರ್ತದ ಉಚ್ಚಾಟನ ಅಂತ ತಿಳ್ಕೊಂಡು, ಯಾರು ನಮ್ಮ ಭಾಳ ಕಾಡಕತ್ಯಾರ ಅವ್ರು ಉಚ್ಚಾಟನ ಮಾಡ್ಬಿಡೋದು. ಏನು ಮಾಡ್ಲಿಕ್ಕೆ ಬರ್ತದ? ಇದ್ರ ಹೋಗಿ ಕೊಲ್ಲಕ್ಕಾಗೋದಿಲ್ಲ, ಗೆದೆಯಕ್ಕಾಗೋದಿಲ್ಲ. ಅವ್ರು ಕೂಡ ನಮ್ಗೆ ಎದ್ರ ಎದ್ರ ನಮ್ಗೆ ಈ ಕಾದಾಡೋ ತಾಕತ್ತಿಲ್ಲ ಅಂದ್ಮ್ಯಾಗ ಮತ್ತು ಏನು ಮಾಡೋದು? ಹಿಂದೆ ಕುತ್ಕೊಂಡು ಒಬ್ಬ ಯಾವನಾರ ಮಾಂತ್ರಿಕನ ಹಿಡಿತಾರ, ಅವನು ಜಗ ಬಿಡಿಸ್ತಾರೆ. ಅವ್ನ ಮನ್ಯಾಗ ಇರಾಕ ಆಗ್ಲಾರ್ದಂಗೆ ಎಷ್ಟೋ ಜನ ಎಂತೆಂಥೋ ಕೇಸ್ನೊಳಗೆ ಈಗ ಸಾಲ ಇಸ್ಕೊಂಡಿರ್ತಾರೆ, ಅವ್ರನ್ನ ಜಗ ಬಿಡಿಸ್ತಾರೆ, ಹುಚ್ಚ ಓಡಿಸ್ಬಿಡ್ತಾರೆ. ಮತ್ತು ಆ ಸಾಲ ಹೊಳ್ಳಿ ಕೇಳಾರ್ದಂಗೆ ಸ್ತಂಭನ ಮಾಡ್ತಾರೆ. ಈವನ್ ಕೆಲವು ಮಂದಿ ಮಾರಣ ಕರ್ಮವನ್ನು ಮಾಡ್ತಾರೆ.
ಸ್ತಂಭನ ಕರ್ಮ, ಉಚ್ಚಾಟನ ಕರ್ಮ, ವಿದ್ವೇಷನ ಕರ್ಮ, ಮಾರಣ ಕರ್ಮ ಅಂತ ತಿಳ್ಕೊಂಡ್ರು. ಅಂದ್ರೆ ಯಾವ ಕ್ರಿಯೆಗಳಿಂದ ಪಶು ಪಕ್ಷಿಗಳು, ಆನಂತರ ಮನುಷ್ಯರು, ಅವ್ರ ಸ್ತ್ರೀ ಪುರುಷ ಯಾರೇ ಇರಲಿ, ಅವರನ್ನು ಪ್ರಾಣ ಹಾನಿ ಮಾಡ್ತಾರೆ ಅವರಿಗೆ, ಅದಕ್ಕೆ ಮಾರಣ ಕರ್ಮ ಅನ್ನಿಸ್ಕೊಂಥದ್ದು. ಮತ್ತು ಇವೆಲ್ಲ ಶಾಂತಿ ಕರ್ಮಗಳು, ಮಾರಣ ಕರ್ಮ, ಸ್ತಂಭನ ಕರ್ಮ, ವಿದ್ವೇಷಣ, ಉಚ್ಚಾಟನ, ಇವೆಲ್ಲ ಏನದಾವಲ್ಲ ಭಾಳ ಅತ್ಯಂತ ಶಾಸ್ತ್ರೋಕ್ತದ. ಯಾವ ದಿವ್ಸ ಮಾಡಬೇಕು, ಯಾವ ವೇಳೆ ಮಾಡಬೇಕು, ಅದು ರವಿವಾರ, ಬುಧವಾರ ಹೀಗೆಲ್ಲ. ಉದಾಹರಣೆಗೆ ಶಾಂತಿ ಕರ್ಮ ಮಾಡಬೇಕಾತಪ್ಪ ಅಂದ್ರೆ ಸೋಮವಾರ ಮತ್ತು ಬುಧವಾರ, ಗುರುವಾರ, ಶುಕ್ರವಾರ ಈ 4 ದಿನಗಳ ಕಾಲ ಮಾಡಬೇಕು. ವಶೀಕರಣ ಮಾಡಬೇಕಾತಪ್ಪ ಅಂದ್ರೆ ರವಿವಾರ, ಶುಕ್ರವಾರ, ಮಂಗಳವಾರ ಮಾಡಬೇಕು ಅಂತ ಹೇಳ್ತಾರೆ. ವಿದ್ವೇಷಣ ಕರ್ಮ ಮಾಡಬೇಕಾದ್ರೆ ಶನಿವಾರ ಮತ್ತು ರವಿವಾರ ಮಾಡಬೇಕಂತ ಹೇಳ್ತಾರೆ. ಉಚ್ಚಾಟನ ಕರ್ಮ ಮಾಡಬೇಕಾದ್ರೆ ಕೇವಲ ಶನಿವಾರ ಮಾಡಬೇಕಂತ ಹೇಳ್ತಾರೆ. ಮಾರಣ ಕರ್ಮ ಮಾಡಬೇಕಾದಪ್ಪ ಅಂದ್ರೆ ಶನಿವಾರ, ರವಿವಾರ, ಮಂಗಳವಾರ ಮಾಡಬೇಕು ಅಂತ ಶಾಸ್ತ್ರ ಬರ್ತದೆ. ಮತ್ತು ಇವಕ್ಕೆ ಪರ್ಟಿಕ್ಯುಲರ್ ಮಂತ್ರ ಅದಾವ, ಕೆಲವು ಸಾಮಗ್ರಿ ಬೇಕಾಗ್ತವೆ, ಯಜ್ಞ ಮಾಡಬೇಕಾಗತ್ತೆ. ಯಜ್ಞ ಕುಂಡ ಎಷ್ಟಿರಬೇಕು ಅಂತ ಶಾಸ್ತ್ರದ, ಯಜ್ಞದ ಹವನ ಸಾಮಗ್ರಿಗಳು ಏನಿರಬೇಕು ಅಂತ ಶಾಸ್ತ್ರದ. ಹೀಗೆ ಅನೇಕ ಇದೊಂದು ಒಂದು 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 ದೊಡ್ಡ ಲೋಕ ಅದ ಇದು. ನೀವು ಯಾರೋ ತಿಳಿದಂಥ ಅದ್ಭುತ ಲೋಕದ ಇದು. ಇದಕ್ಕೆ ಇದರ ಬೆನ್ನು ಹತ್ತಿ ಸತ್ಯಾನಾಶ ಆದವ್ರದಾರ. ಇದೊಂದು ಅದ್ಭುತ ಲೋಕ ಅದ ಕರೆ, ಆದರೆ ಇದರ ಬೆನ್ನು ಹತ್ತಿ ಸತ್ಯಾನಾಶ ಆದವರು ಅದಾರ. ಆದ ಕಾರಣ ಇದೊಂದು ವಿಜ್ಞಾನ, ಇದೊಂದು ಕಲೆ ಅದ, ಇದೊಂದು ಇಂಥದ್ದೊಂದು ವಿದ್ಯೆ ಇದ್ದದ್ದು ಸತ್ಯ ಸತ್ಯ ಸತ್ಯ. ಆದರೆ ಇವತ್ತು ನಮ್ಮ ನಡುವೆ ನಾ ಏನು ಹೇಳಿದ್ದಲ್ಲ, ಈ 6 ಕರ್ಮಗಳನ್ನು ಅನೇಕ ಕ್ರಿಯೆಗಳ ಮೂಲಕ ಮಾಡುವ ಜನ ಭಾಳ ಕಡಿಮೆ ಅದಾರ, ಮತ್ತು ಬೂಟಾಟಿಕೆ ಇದ್ದವರು ಹೆಚ್ಚದಾರ. ಆದ್ರೆ ಈ ಅರ್ಧ ಜ್ಞಾನ ಏನದಲ್ಲ ಭಾಳ ಡೇಂಜರಸ್ ಅಂತ, ಅರ್ಧಂಬರ್ಧ ಜ್ಞಾನ ಅದಲ್ಲ ಭಾಳ ಡೇಂಜರಸ್ ಅಂತ. ಇದನ್ನು ಮಾಡೋಕೆ ಹೋಗಿ ಅದನ್ನು ಇಂಥವ್ರ ಬೆನ್ನು ಹತ್ತಿ ಮಾಡಿಸ್ಕೊಂಡು ಪ್ರಾಣಿ ಹಾನಿಯಾಗ್ಯಾವ, ಮಾನ ಹಾನಿ ಆಗೈತೆ, ಎಲ್ಲ ಕಳ್ಕೊಂಡವ್ರು ಭಾಳ ಅದಾರ. ಗಂಡನಿಗೆ ವಶೀಕರಣ ಮಾಡ್ಕೊಳಕ್ಕೆ ಹೋಗಿ ಅವ್ನು ಹುಚ್ಚಾಗುವಂಗೆ ಮಾಡ್ಯಾರ. ಅವ್ರಿಗೆ ಗೊತ್ತಿಲ್ಲ, ಅವ ಗಂಡ ಹುಚ್ಚಾಗಬೇಕಂತ ಮಾಡ್ಬೇಕಂತ ಇದ್ದಿಲ್ಲ, ಗಂಡಗೆ ವಶೀಕರಣ ಮಾಡ್ಕೊಳಕ್ಕೆ ಇದನ್ನ ಕೇಳಕ್ಕೆ ಹೋಗ್ಯಾರ ಒಬ್ಬರು ತಾಂತ್ರಿಕರ ಕಡೆ. ಅವ್ರು ಕೊಟ್ಟಾರ, ಇದನ್ನು ಅವ್ರು ಹೊಟ್ಟೆ ಹಾಕ್ಯಾರ, ಹೊಟ್ಟೆ ಹಾಕ್ಯಾರ, ಹುಚ್ಚು ಟೈಪ್ ಮಾಡಕತ್ತ ನಾವು. ಅಂಥವ್ರು ನನ್ನ ಕಡೆ ಬಂದಿದ್ದರು, ಗುರೂಜಿ ಇವರು ಹುಚ್ಚು ಟೈಪ್ ಮಾಡಕತ್ತಾರ, ಹಂಗೈತಿ ಹಿಂಗೈತಿ ಅಣ್ಣ.
ನಾನು ಅನೇಕ ಇದು ನೋಡಿದೆ, ಈಗ ಒಟ್ಟು ಗೊತ್ತಾಗಲಿಲ್ಲ. ಆವಾಗ ನಿಜ ಹೇಳು, ಇದು ಎಲ್ಲಿ ಎಲ್ಲಿ ಏನೋ ಆಗ್ಯದ ಇದು ಅಂತ ಹೇಳಿದಾಗ ಆಕಿನೇ ಬಾಯಿ ಬಿಟ್ಲು ಹೆಂಡ್ತಿ, ಇಲ್ಲ ಗುರುಗಳ, ಅವ್ರು ನನಗೆ ಭಾಳ ಒದರಾಡ್ತಿದ್ರು, ಭಾಳ ಕಷ್ಟ ಕೊಡ್ತಿದ್ರು, ಭಾಳ ಸಿಗರೇಟ್ ಸೇದ್ತಿದ್ರು, ಸಿಗರೇಟ್ ತೊಗೊಂಡು ನನಗೆ ಚುಚ್ತಿದ್ರು. ಈ ಹಿಂಸಾ ತಾಳ್ಕೊಳ್ಳೋದಕ್ಕೆ ಇವರು ಭಾಳ ಇದು ಅಕ್ಕ ಸೌಮ್ಯ ಆಗುವಂಗೆ, ನಾ ಹೇಳ್ದಂಗೆ ಕೇಳುವಂಗೆ, ನನ್ನ ಪ್ರೀತಿ ಮಾಡುವಂಗೆ ಮಾಡಿರಿ ಅಂತಕೊಂಡು ಒಬ್ಬರು ತಾಂತ್ರಿಕರುಗಳೇ ಒಂದು 25,000 ಕೊಟ್ಟು ನಾನು ಒಂದು ಇದನ್ನು ತಂದಿದ್ದೀನಿ ರೀ, ಅದನ್ನು ಹೊಟ್ಟೆ ಹಾಕಂತ ಹೇಳಿದರು. ಹಾಕಿದೆ, ಅವತ್ತಿದ್ದು ಹಿಂಗಾಗ್ಯಾರ ರೀ ಅಂದ್ಕೊಂಡು. ಅದು ಹಿಂಗಾಗಲಿ, ಕೆಲವು ಮಂದಿ ಕೈಕಾಲು ಹೋಗ್ಯಾವ, ಸ್ವಾಧೀನ ತಪ್ಪಿ ಅಂಥವಾಗ್ಯಾವ. ಕಾರಣ ಇದು ಭಾಳ ಡೇಂಜರಸ್ ಅದ. ಆದ ಕಾರಣ ಕಲೀರಿ, ಕಲೀರಿ, ಶಾಸ್ತ್ರೋಕ್ತ ಕಲೀರಿ, ಯೋಗ್ಯ ಗುರುಗಳ ಕಡೆ ಕಲೀರಿ. ಮತ್ತು ನೀವು ನನ್ನ ಹಿಂದೆ ಬೆನ್ನು ಹತ್ತಬೇಡ್ರಿ. ನಾ ಇದನ್ನು ಇದ್ರೊಳಗೆ ಪಾರಂಗತ ಆದೆ. ಅನೇಕ ನಿಮ್ಮಂಥವ್ರದ್ದು ಇದನ್ನು ಪರಿಹಾರ ಮಾಡ್ಬೇಕಂತಕೊಂಡು ಹೋಗಿ ಇದು ಭಾಳ ತಲೆ ಕೆಡಿಸ್ಕೊಂಡು ಕಲಿತ ಮೇಲೆ ಇದನ್ನು ನೀವೆಲ್ಲ ಬಂದು ನನ್ನಿಂದ ಎಂಥ ಯಾವ ಥರದ್ದು ನೀವು ಕ್ರಿಯೆಗಳನ್ನು ಮಾಡ್ಸಕ್ಕೆ ಹಚ್ಚಿದ್ರಪ್ಪ ಅಂದ್ರೆ ನಾ ಇದನ್ನು ಬಿಟ್ಟು ಬಿಟ್ಟೆ. ನಾ ಇದನ್ನೆಲ್ಲ ಮಾಡಿ ಪಾರಂಗತ ಆದಮೇಲೆ ನನ್ನ ಹತ್ರ ಎಂಥ ಜನ ಬರಕತ್ತಿದ್ರಪ್ಪ ಅಂತಂದ್ರೆ ಹೇಳಿದ್ನಲ್ಲ, ನನ್ನ ಗಂಡ ಭಾಳ ಹರಕದಾನ ರೀ, ಒದರಾಡ್ತಾನೆ ರೀ, ಅವ್ನ ಬಾಯಿ ಬಂದಾಗಲಿ. ನಾವು ಯಾವ ಒಬ್ಬರ ಮನೆ ಬಾಡಿಗೆ ಇದೀವಿ ರೀ, ಭಾಳ ಒದರಾಡ್ತಾರೆ ರೀ. ಬಾಡಿಗೆ ಒಂದು ದಿವ್ಸ ಕೊಡಲಿ, ಒಂದು ದಿವ್ಸ ಲೇಟ್ ಆದಪ್ಪ ಅಂದ್ರೆ ಭಾಳ ಇದು ಮಾಡ್ತಾರೆ, ನಮಗೆ ಅಸಹ್ಯ ಮಾಡ್ತಾರೆ ರೀ. ಅದಕ್ಕೆ ಅವ್ರ ಬಾಯಿ ಬಂದ್ ಮಾಡೋಂಗೆ ಮಾಡಿರಿ. ಅವ್ರು ನಮಗೇನು ಅನ್ಲಾರ್ದಂಗೆ ಮಾಡಿರಿ. ಇಂಥವೆಲ್ಲ ನಾ ಆ್ಯಕ್ಚುಲಿ ಭಾಳ ಭಾಳ ವಿಚಿತ್ರ ವಿಚಿತ್ರ ಸಂಬಂಧಿಸಿದ ಪ್ರಶ್ನೆ. ಅದಕ್ಕೆ ನನ್ನಿಂದ ಏನಾಗತ್ತೈತಪ್ಪ, ಎಷ್ಟು ನನ್ನಿಂದ ಅಪರಾಧ ಮಾಡ್ಸಕತ್ತಾರಲ್ಲ ಅನ್ನೋ ಪ್ರಜ್ಞೆ ನನಗೆ ಬಂದು ನಾನು ನನ್ನ ಭಾಳ ಸೂಕ್ಷ್ಮದ ಮನಸ್ಸು, ಮತ್ತೊಬ್ಬರ ಮನಸ್ಸನ್ನು ನೋಯಿಸಬಾರ್ದು ಅನ್ನೋದು ನನ್ನ ಇದು. ಯಾಕಂದರೆ ಪಾಪ ಪುಣ್ಯ ದೇವರಿಗೆ ನಾ ಸಿಕ್ಕಾಪಟ್ಟೆ ಅನಿಸ್ತೀನಿ, ದೇವ್ರಿಗೆ ಅನಿಸ್ತೀನಿ, ಪಾಪ ಪುಣ್ಯಗಳಿಗೆ ಅನಿಸ್ತೀನಿ. ಆನಂತರ ಮತ್ತು ಇದು ಏನಪ್ಪ ಅಂದ್ರೆ ನನಗೆ ನಾ ಅನಿಸ್ತೀನಿ. ಇದು ಕೆಟ್ಟ ಐತಪ್ಪ ಅಂದ್ರೆ ಅದನ್ನು ಭಾಳ ಅಂಜಿಕೆ ಬರ್ತದೆ ನನಗೆ. ಕೆಟ್ಟ ಮಾಡೋಕ್ಕೆ ಹೋದ್ರಪ್ಪ ಅಂದ್ರೆ. ಕಾರಣ ದೇವ್ರ ಬಗ್ಗೆ ಭಾಳ ಭಯ ಅದ ನನಗೆ. ಮತ್ತು ಕರ್ಮಾದಿಗಳ ಬಗ್ಗೆ ಭಯ ಅದ ನನಗೆ. ಅದಕ್ಕೆ ಇಂಥ ಕರ್ಮಗಳನ್ನು ಮಾಡೋದು ನನ್ನ ಕಡೆಯಿಂದ ಆಗೋದಿಲ್ಲ ಅನ್ನಿಸಿದಾಗ ನಾನು ಇವನ್ನು ಕಲಿಸೋದು ಬಿಟ್ಟೆ. ಎಷ್ಟೋ ಜನರಿಗೆ ಕಲಿಸಿದೆ ಈ ವಿದ್ಯೆಯನ್ನು. ಆದರೆ ಅವರು ಕೂಡ ಏನೇನೋ ದುರುಪಯೋಗ ಮಾಡ್ಕೊಂಡು ಹತ್ಬಿಟ್ರು. ಹೀಗಾಗಿ ನಾ ಎಲ್ಲ ಸ್ಟಾಪ್ ಮಾಡೀನಿ. ಇದ್ರ ಬಗ್ಗೆ ನನಗೆ ಕೇಳಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ನೀವು ಒಂದಿಷ್ಟು ಪ್ರಶ್ನೆ ಹಾಕಿದ್ರಿ ಅಂತ ತಿಳ್ಕೊಂಡು ಸುಮ್ಮನೆ ಒಂದಿಷ್ಟು ತಿಳುವಳಿಕೆಗೆ ಇದ್ರ ಬಗ್ಗೆ ಹೇಳಿದ್ದೀನಿ. ಇದ್ರ ಬಗ್ಗೆ ನನಗೇನು ಕೇಳಲಿಕ್ಕೆ ಹೋಗ್ಬೇಡ್ರಿ. ಆ ವಿದ್ಯೆ ಅಂತೂ ಅದ, ಇದು ಒಂದು ಪರಮಾದ್ಭುತ ವಿದ್ಯೆ ಅದ. ಇದನ್ನು ಕಲಿಬೇಕಾರೆ, ಯಾಕಂದ್ರೆ ನೀವು ಇಲ್ಲಿಕಂದ್ರೆ ಸಮಾಜ ನಿಮ್ಮನ್ನು ಹುಕ್ಕಿ ಮುರಿತೈತಿ ನಿಮ್ಮನ್ನು, ಮುರಿದು ತಿಂತೈತಿ ನಿಮ್ಮನ್ನು. ಅದಕ್ಕೆ ನೀವು ಸಶಕ್ತರಾಗಬೇಕು. ಯಾಕಂದರೆ ಈ ಶಕ್ತಿ ಇದ್ದವನೇ ಜಗತ್ತನ್ನು ಗೆದ್ದಿತಾನ. ಎಂಥದ್ರ ಶಕ್ತಿ ಇರಲಿ, ಅದು ಅಧಿಕಾರ ಶಕ್ತಿ ಇರಲಿ, ರೊಕ್ಕದ ಶಕ್ತಿ ಇರಲಿ, ಮಂತ್ರ ತಂತ್ರದ ಶಕ್ತಿ ಇರಲಿ, ಅಥವಾ ಬಾಡಿ ಬಿಲ್ಡಿಂಗಾಗಿ ಯಾವನಾರ ಮಾತಾಡ್ತಪ್ಪ ಅಂದ್ರೆ ಒಂದ ಹೊಡೆದ್ರೆ ಮೂಚೊಂದು ಬಿದ್ದಿರ್ಬೇಕು ಅಂಥ ಒಂದು ಅಧೋನ್ನತ ಶಕ್ತಿ ಇರಲಿ. ಹಾಗೇನಿದ್ರೆ ಮಾತ್ರ ನೀವು ಈ ಜಗತ್ತಿನಾಗ ಬದುಕಬಲ್ರಿ. ಅದು ಹೇಳ್ತೀನಲ್ಲ, survival of the fittest theory. ಶಕ್ತಿವಂತವನಿಗೆ ಕಾಲದ ಇವತ್ತು. ಅಂಥ ಶಕ್ತಿ ಬೇಕಾತಪ್ಪ ಅಂದ್ರೆ ಈ ಮೂಲಕವೂ ನೀವು ಹೋಗ್ಬೋದಾಗಿದೆ. ಮಾಟ ಮಂತ್ರದ ಮೂಲಕವೂ ಗಪ್ ಚಿಪ್ ಮಾಡಿ ಕುಂತ್ಬಿಡೋದು. ನಮಗೆ ಅಂದರೆ ಮತ್ತೊಬ್ಬರಿಗೆ ಅನ್ಯಾಯ ಮಾಡುವಂಗಿಲ್ಲ, ನಿಮಗೆ ಯಾರು ಅನ್ಯಾಯ ಮಾಡಿ ಸಹಿಸುವಂಗಿಲ್ಲ. ಮತ್ತೊಬ್ಬರಿಗೆ ನೀವು ಅನ್ಯಾಯ ಮಾಡಬಾರದು, ಮಾಡಬಾರದು, ಮಾಡಬಾರದು. ಮತ್ತೊಬ್ಬರು ನಿಮಗೆ ಅನ್ಯಾಯ ಮಾಡ್ತಾಯಿದ್ರೆ ಸಹಿಸ್ಕೋಬಾರ್ದು, ಸಹಿಸ್ಕೋಬಾರ್ದು, ಸಹಿಸ್ಕೋಬಾರ್ದು. ನಿಮ್ಮಿಂದ ಏನಾಗುತ್ತೋ ಅದನ್ನು ಮಾಡಿ ತಿಳಿಸ್ಕೊಡ್ರಿ. ಇಲ್ಲಿ ನಿಮ್ಮ ಸುಖ ಭಾಳ ಮುಖ್ಯ ಅದ. ನೀವು ಚಿಂತಾಕ್ರಾಂತರಾಗಿ ಈ ಬದುಕನ್ನು ಗೂಜಲು ಗೂಜಲು ಮಾಡ್ಕೊಳ್ಳೋದು ನನಗೆ ಬೇಕಾಗಿಲ್ಲ. ಆದ ಕಾರಣ ಈ ಮೂಲಕವೂ ನೀವು ಶಕ್ತಿವಂತರಾಗ್ರಿ ಅನ್ನೋ ಮಾತನ್ನು ಹೇಳಿ, ದಯವಿಟ್ಟು ಈ ಕುರಿತು ನನಗೆ ಹೆಚ್ಚಿಗೆ ಕೇಳಲಿಕ್ಕೆ ಹೋಗಬೇಡ್ರಿ. ಇಂಥದ್ದೊಂದು ವಿದ್ಯೆ ಅದ, ಚಾರು ಚಲೋ ವಿದ್ಯಾ. ಈ ವಿದ್ಯೆಯನ್ನು ಕಲಿತು ನಿಮಗೆ ಕಲಿಸ್ತಕ್ಕಂಥ ಮನಸ್ಸುಳ್ಳ ಗುರುಗಳದಾರ, ಅಂಥಗಡೆ ಹೋರಿ. ಇದು ಅದ್ಭುತ ವಿದ್ಯೆ ಅದ ಒಂದೊಂದು, ಬಟ್ ಸಾಧನೆ ಅದ. ಎಂಥ ಸಾಧನೆ ಅದಪ್ಪ ಅಂದ್ರೆ ನೀವು ತಲೆ ಕೆಟ್ಟ ಸಾಧನೆ ಮಾಡ್ಕೋಬೇಕು ಇದನ್ನೆಲ್ಲ. ಒಂದು ಮಂತ್ರ 1,11,000 ಮಾಡಬೇಕು, 11,000 ಮಾಡಬೇಕು, 3 ಲಕ್ಷ ಮಾಡಬೇಕು, 3 ಲಕ್ಷ ಮಾಡಬೇಕು, ಒಂಟಿಗಾಲಲ್ಲಿ ನಿಂತು ಮಾಡಬೇಕು, ಹಸಿಯ ಬಟ್ಟೆಯಲ್ಲಿ ಮಾಡಬೇಕು, ಇಂಥವೆಲ್ಲ ಇದು ಅದಾವ. ಇವೆಲ್ಲ ತಪಸ್ಸು ಅಂತಾರೆ. ತಪಸ್ಸು, ವೃತ, ಪೂಜೆ, ಅನುಷ್ಠಾನ, ಜಪ ತಪಗಳ ಮೂಲಕ, ನಿಯಮಾದಿಗಳ ಮೂಲಕ ಸಿದ್ಧಿ ಮಾಡ್ಕೋಬೇಕು. ಸುಮ್ಮನೆ ಒಂದು ಯಾವುದೋ ಒಂದು ಪುಸ್ತಕದಾಗ ಬಂದಿದ್ದು, ಒಂದು ಯೂಟ್ಯೂಬ್ನಾಗ ಬಂದಿದ್ದು ನೋಡಿ ಆ ಮಂತ್ರ ಅಂದ್ರಪ್ಪ ಅಂದ್ರೆ ಸಾಧ್ಯವೇ ಇಲ್ಲ. ಯಾವುದಾದ್ರೂ ಮಂತ್ರವನ್ನು ಸಿದ್ಧಿ ಮಾಡ್ಕೋಬೇಕಾದ್ರೆ ಗುರುಗಳಿಂದ ಅದನ್ನು ಪ್ರಾಣ ಪ್ರತಿಷ್ಠೆ ಮಾಡ್ಕೋಬೇಕು, ಯಂತ್ರವನ್ನು ಪ್ರಾಣ ಪ್ರತಿಷ್ಠೆ ಮಾಡ್ಕೋಬೇಕು, ಶಾಸ್ತ್ರೋಕ್ತ ರೀತಿಯಲ್ಲಿ ಅದರ ಬಳಕೆ ಮಾಡ್ಕೋಬೇಕು. ಮುಖ್ಯ ಉದ್ದೇಶ ಮತ್ತೊಬ್ಬರಿಗೆ ಹಾನಿಯಾಗುವಂಗಿಲ್ಲ. ನಿಮ್ಮ ಲಾಭಕ್ಕೋಸ್ಕರ ಮತ್ತೊಬ್ಬರ ಬದುಕನ್ನು ನಿರ್ನಾಮ ಅಥವಾ ಅಸಹ್ಯ ಮಾಡುವಂಗಿಲ್ಲ. ಬಟ್ ನಿಮಗೇನಾದರೂ ಅವ್ರು ತ್ರಾಸು ಕೊಡ್ತಿದ್ರೆ ಖಂಡಿತವಾಗಿಯೂ ಮುಂದುವರಿರಿ. ಈ ಮಾತನ್ನು ಹೇಳ್ತಾ ಶ್ರೀ ಗುರುದೇವ್ ಸುಖೀ ಭವ.